ರೈತರಿಗೆ ಶಾಸಕರಿಂದ ಬಿತ್ತನೆ ಬೀಜ ವಿತರಣೆ. ರೈತರು ಕೃಷಿ ಇಲಾಖೆಯಿಂದ ವಿತರಿಸುವ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಸಹಾಯಧನದಡಿ ಪಡೆದು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನದಂತೆ ಬಿತ್ತನೆ ಮಾಡಬೇಕು ಎಂದು ಶಾಸಕ ಎಸ್.ಎನ್.ಸುಬ್ಬಾರೆಡ್ಡಿ ಹೇಳಿದರು. ಪಟ್ಟಣದ ಕೃಷಿ ಇಲಾಖೆ ಆವರಣದಲ್ಲಿ 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೃಷಿ ಇಲಾಖೆಯಿಂದ ಸರ್ಕಾರಿ ಸಹಾಯಧನದಡಿ ರೈತರಿಗೆ ನೀಡುವ ಬೀಜ ವಿತರಣೆ ಕಾರ್ಯಕ್ರಮಕ್ಕೆ ಬುಧವಾರ ಚಾಲನೆ ನೀಡಿ ಮಾತನಾಡಿದರು. ಈ ವರ್ಷ ಮುಂಗಾರು ಮಳೆ ಒಂದು ವಾರ ಮುಂಚಿತವಾಗಿ ಪ್ರಾರಂಭವಾಗಿದ್ದು ಒಳ್ಳೆಯ ಮಳೆಯಾಗುತ್ತಿದೆ. ಆದ್ದರಿಂದ ರೈತರು ಕೃಷಿ ಇಲಾಖೆಯಿಂದ ವಿತರಿಸುವ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಸಹಾಯಧನದಡಿ ಪಡೆದು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನದಂತೆ ಬಿತ್ತನೆ ಕಾರ್ಯ ಕೈಗೊಳ್ಳುವಂತೆ ತಿಳಿಸಿದರು. ಕೃಷಿ ಇಲಾಖೆಯಿಂದ ತಾಲೂಕಿನ ಎಲ್ಲ ರೈತರಿಗೆ ಬೇಕಾಗುವಷ್ಟು ಪ್ರಮಾಣದಲ್ಲಿ ವಿವಿಧ ಬೆಳೆಗಳ ಬೀಜಗಳನ್ನು ದಾಸ್ತಾನು ಮಾಡಲಾಗಿದೆ. ಬಿತ್ತನೆ ಬೀಜದ ಕೊರತೆ ಇಲ್ಲ. ಎಲ್ಲ ರೈತರು ಕೃಷಿ ಇಲಾಖೆಯಿಂದ ವಿತರಿಸುವ ಬೀಜಗಳನ್ನು ಪಡೆದು ಉತ್ತಮ ಬೆಳೆಗಳನ್ನು ಬೆಳೆಯುವಂತೆ ತಿಳಿಸಿದರು. ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕ ಲಕ್ಷ್ಮಿ ಮಾತನಾಡಿ, ಬಾಗೇಪಲ್ಲಿ ತಾಲೂಕಿನಲ್ಲಿ 5 ಹೋಬಳಿ ಕೇಂದ್ರಗಳಾದ ಗೂಳೂರು, ಮೀಟೆಮರಿ, ಪಾತಪಾಳ್ಯ, ಚೇಳೂರು ಹಾಗೂ ಚಾಕವೇಲು ರೈತರ ಸಂಪರ್ಕ ಕೇಂದ್ರಗಳ ಮೂಲಕ ವಿವಿಧ ಬೆಳೆಗಳ ರಾಗಿ, ಜೋಳ, ಮೆಕ್ಕೆಜೋಳ, ತೊಗರಿ, ಶೇಂಗಾ, ಅಲಸಂದಿ ಇತ್ಯಾದಿಗಳನ್ನು ಸಹಾಯಧನದಡಿ ರೈತರಿಗೆ ವಿತರಿಸಲು ದಾಸ್ತಾನು ಮಾಡಿಕೊಳ್ಳಲಾಗಿದೆ. ರೈತರಿಗೆ QR code scanning ಮೂಲಕ ಗುಣಮಟ್ಟದ ಬೀಜಗಳನ್ನು ವಿತರಿಸಲಾಗುವುದು ಎಂದು ತಿಳಿಸಿದರು. ಸದ್ಯಕ್ಕೆ ಯಾವುದೇ ಬೀಜದ ಕೊರತೆ ಇಲ್ಲ. ರೈತರು ಮಳೆ ಕಡಿಮೆಯಾದ ಮೇಲೆ ಭೂಮಿ ತೇವಾಂಶ ನೋಡಿಕೊಂಡು ಬಿತ್ತನೆ ಮಾಡಬೇಕು. ರೈತರಿಗೆ ಅವಶ್ಯವಿರುವ ರಾಗಿ, ತೊಗರಿ, ಅಲಸಂದೆ, ಮುಸುಕಿನ ಜೋಳ ಬಿತ್ತನೆ ಬೀಜಗಳು ಕೇಂದ್ರದಲ್ಲಿ ಈಗಾಗಲೇ ವಿತರಿಸಲಾಗುತ್ತಿದೆ. ರೈತರು ತಮ್ಮ ಜಮೀನಿನ ಪಹಣಿ ಮತ್ತು ತಮ್ಮ ಆಧಾರ್ ಪ್ರತಿಯನ್ನು ಸಲ್ಲಿಸುವ ಮೂಲಕ ಸಹಾಯಧನದಲ್ಲಿ ಬಿತ್ತನೆ ಬೀಜಗಳನ್ನು ಪಡೆಯಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೃಷಿ ಸಹಾಯಕ ಅಧಿಕಾರಿ ನಾರಾಯಣ ರೆಡ್ಡಿ, ಹರೀಶ್, ವನಜ, ಶಾರದಾ, ರೈತ ಮುಖಂಡರಾದ ಗೋವಿಂದ ರೆಡ್ಡಿ, ಈಶ್ವರ ರೆಡ್ಡಿ, ಶಿವರೆಡ್ಡಿ, ಶಂಕರರೆಡ್ಡಿ, ರಾಮಾರೆಡ್ಡಿ ಹಾಗೂ ಇತರೆ ರೈತ ಮುಖಂಡರು ಹಾಜರಿದ್ದರು. ವರದಿ ರವೀಂದ್ರ, ಬಾಗೇಪಲ್ಲಿ.
ಈಗ ಒಂದು ನಮ್ಮ ರೈತರಿಗೆ ಯಾವ ವಿಚಾರದಲ್ಲಿ ತೊಂದರೆ ಆಗಕ್ಕೆ ನಾನಂತೂ ಬಿಡಲ್ಲ. ನಮ್ಮ ರೈತರು ನನಗೆ ಈಗ ಕೆಲವು ಏನೋ ಸ್ವಲ್ಪ ಇಲ್ಲಿ ಮಿಸ್ಯೂಸ್ ಆಗಿದೆ ಅಂತ ಹೇಳಿದ್ದಾರೆ. ನಾನು ಕ್ಲಿಯರ್ ಕಟ್ ಆಗಿ ಅಲ್ರಪ್ಪ, ನಾನು ಅದನ್ನು ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಎನಿ ಟೈಮ್ ನಾನೇನು ಅಧಿಕಾರಿಗಳಿಗೆ ಯಾವ ಮುಲಾಜು ಇಲ್ಲ. ನಾನೇನು ನಾನು ಅಮ್ಮನ ಕೇಳಿದೆ, ಯಾರಾದರೂ MLA ಪಕ್ಷಪಾತಿ ಆಗಿದ್ರೆ ನಮ್ಮ ಪಕ್ಷದ ಏನಾದರೂ ತಾರತಮ್ಯ ಪರ್ಟಿಕ್ಯುಲರ್ ಆಗೈತೆ, ಇದು ನೀವು ಮಾತನಾಡಿದ ಮಲಸಂದ್ರಾಗೆ ಯಾಕಂತ ನಿಮಗೂ ಕೊಡಿ, ನಿಮ್ಗೂ ಈಗಲೇ ಕೊಡ್ತೀವಿ. ಅಲ್ಲ, ಒಂದು ನಿಮಿಷ ರೆಡ್ಡಿ, ಈಗ ಕೊಡಿ, ನೀವು ಕೊಡ್ತೀವಿ ನಾವು. ಈಗ ನಿಮ್ದೇನಿದೆ ವಂತಿಕೆ, ನಿಮ್ಮ ದುಡ್ಡು ಸರ್ಕಾರದ ಸಹಾಯಧನ ನಾವು ಕೊಡ್ತೀವಿ, ನಿಮ್ಮ ವಂತಿಕೆ ಕೊಡಿ, ನಿಮಗೂ ಕೊಡ್ತೀವಿ ಈಗಲೇ.
ಕೊಡಕ್ ನಾವು ಕೊಡ್ತೀವಿ, ಕೊಡಲ್ಲ ಅಂತ ಹೇಳಲ್ಲ. ನೀರಿಗೂ
ಅಣ್ಣ ಉಂಡ ఇప్పుడు తెలుగులో మాట్లాడు.
ఓ అన్నా.
ఉండు, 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 నా మాట విను ఇట్లా. ఇప్పుడు నువ్వు వాడేం కంప్లైంట్ చేయండి, బరీ యాల మలసంద్ర ముక్క నువ్వు నీకు ఇస్తాను, ఇప్పుడే ఇస్తాము. ಸ್ಪ್ರಿಂಕ್ಲರ್ಸ್ಗೆ ಯಾರಾದ್ರೂ ಅರ್ಜಿ ಹಾಕಿ, ಅದಕ್ಕೇನು ಲಿಮಿಟ್ ಇಲ್ಲ. ತಾವು ಯಾರು ಹಾಕಿದ್ರು ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಇನ್ಯಾವುದೇ ವಿಚಾರದಲ್ಲಿರ್ಬೋದು, ದಯವಿಟ್ಟು ನಮ್ಮ ಅಧಿಕಾರಿಗಳ ಸಂಪರ್ಕ ಮಾಡಿ ಸರ್ಕಾರದ ಸೌಲಭ್ಯ ಪಡಿಬೇಕು ಅಂತ ಒಂದು ಮಾತನ್ನು ಹೇಳುತ್ತಾ, ತಾವೆಲ್ಲ ಬಂದಿದ್ದಕ್ಕೆ ತಮಗೆಲ್ಲ ಅಭಿನಂದನೆ ತಿಳಿಸಿ, ನನ್ನ ಕೃತಜ್ಞತೆ ತಿಳಿಸಿ, ತಡವಾದ ಕ್ಷಮೆ ಕೇಳಿ ನನ್ನ ಮಾತುಗಳು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.